ರೈತರ ಬೆಳೆ ವಿಮೆ ಪರಿಹಾರ ಕೊಡದಿದ್ದರೆ ವಿಮಾ ಕಂಪನಿಯ ಮೇಲೆ ಕೇಸು ದಾಖಲಿಸುತ್ತೇವೆ, ರೈತ ಸಂಘದ ಮುಖಂಡರ ಆಕ್ರೋಶ. ರೈತ ದೇಶದ ಬೆನ್ನೆಲುಬು ಎಂದು ನಮ್ಮನ್ನಾಳುವ ಸರ್ಕಾರಗಳು ಘಂಟಾಘೋಷವಾಗಿ ಹೇಳಿಕೊಳ್ಳುತ್ತಿವೆ. ಆದರೆ ಎರಡ್ ಸಾವಿರದ ಹದಿನೈದರಿಂದ ರೈತರು ಬೆಳೆ ವಿಮೆ ಪರಿಹಾರ ಸಂದಾಯ ಮಾಡುತ್ತಾ ಬಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಬಂದರೂ ಬೆಳೆ ವಿಮೆ ಪರಿಹಾರ ರೈತರ ಅಕೌಂಟ್ಗೆ ಸೇರಿಲ್ಲ ಎಂದು ರೈತ ಸಂಘ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ ಆಕ್ರೋಶ ಹೊರಹಾಕಿದರು. ಇವರು ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಪತ್ರಕರ್ತರೊಂದಿಗೆ ಮಾತನಾಡಿದ ಇವರು, ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ರೈತರನ್ನ ಹಿಮ್ಮೆಟ್ಟಿಸುವ ಕೆಲಸವನ್ನ ಮಾಡುತ್ತಿವೆ. ವಿಮೆ ಕಂಪನಿಗಳು ರೈತರ ಬೆನ್ನಿಗೆ ಚೂರಿ ಹಾಕುತ್ತಿವೆ. ಅಲ್ಲದೆ ಎರಡ್ನೂರ ಇಪ್ಪತ್ನಾಲ್ಕು ತಾಲೂಕುಗಳು ಬರಪೀಡಿತವೆಂದು ಘೋಷಿಸಿದ್ರೂ ಕೂಡ ಬೆಳೆ ವಿಮೆ ಪರಿಹಾರ ಹಾಕಲು ಸರ್ಕಾರ ಹಾಗೂ ವಿಮಾ ಕಂಪನಿಗಳು ರೈತರ ಮೇಲೆ ಹಣ ಸಂದಾಯ ಮಾಡಲು ಮೀನಾಮೇಷ ಮಾಡುತ್ತಿವೆ. ರೈತರು ಮಳೆ ಬೆಳೆ ಇಲ್ಲದೆ ಬರಗಾಲಕ್ಕೆ ಸಿಲುಕಿ ನರಳಿ ಹೋದ್ರೂ ಕೂಡ ನಮ್ಮನ್ನಾಳುವ ಸರ್ಕಾರಗಳು ರೈತರನ್ನ ಕಡೆಗಣಿಸಿದೆ. ಈ ಹಿನ್ನೆಲೆಯಲ್ಲಿ ನಾವು ಡಿಸಿ ಕಚೇರಿಗೆ ಹೋಗಿ ಮನವಿ ಸಲ್ಲಿಸಿ ಶೀಘ್ರವೇ ಪರಿಹಾರ ಕೊಡಿ ಎಂದು ಕೇಳಿದಾಗ ಲಿಖಿತ ರೂಪದಲ್ಲಿ ಡಿಸಿ ಅವರು ಆದೇಶ ಹೊರಡಿಸಿ ರೈತರಿಗೆ ಇಪ್ಪತ್ತೆರಡನೆಯ ತಾರೀಕಿನಂದು ಬೆಳೆ ವಿಮೆ ಪರಿಹಾರವನ್ನ ಕೊಡುತ್ತೇವೆ ಎಂದು ಭರವಸೆ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಇಪ್ಪತ್ತೆರಡನೆಯ ತಾರೀಕಿನಂದು ರೈತರ ಪರಿಹಾರ ಕೊಡದಿದ್ದರೆ ರೈತರು ಮತ್ತು ಪ್ರತಿ ಗ್ರಾಮಗಳಲ್ಲಿ ಪ್ರತಿಭಟಿಸಿ ಚುನಾವಣೆ ಬಹಿಷ್ಕರಿಸುತ್ತೇವೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ರೈತ ಮುಖಂಡ ಕೆಪಿ ಭೂತಯ್ಯ ಮಾತನಾಡಿ, ರೈತ ಅತಿವೃಷ್ಟಿ ಅನಾವೃಷ್ಟಿ ಆದರೂ ಕೂಡ ಬೆಳೆ ಬೆಳೆದು ಒಂದೂರ ನಲವತ್ತು ಕೋಟಿ ಜನತೆಗೆ ಆಹಾರ ಧಾನ್ಯಗಳನ್ನು ಸರಬರಾಜು ಮಾಡುತ್ತಾನೆ. ಈ ನಿಟ್ಟಿನಲ್ಲಿ ರೈತರ ಹಿತರಕ್ಷಣೆ ಕಾಪಾಡಬೇಕಾದ ಸರ್ಕಾರಗಳು ರೈತರ ಬೆನ್ನಿಗೆ ಚೂರಿ ಹಾಕುತ್ತಿದ್ದಾರೆ. ಇದು ಸರ್ಕಾರದ ವಿಫಲವೋ ವಿಮಾ ಕಂಪನಿಯ ವಿಫಲತೆಯೋ ರೈತರಿಗೆ ತಿಳಿಯದಾಗಿದೆ. ಇದೇ ರೀತಿಯಾಗಿ ಮುಂದುವರೆದರೆ ನೀವು ಕೊಟ್ಟಿರುವ ಇಪ್ಪತ್ತೆರಡನೇ ತಾರೀಕಿನಂದು ರೈತರ ಖಾತೆಗೆ ಹಣ ಜಮಾವಾಗದಿದ್ದರೆ ತಾಲೂಕು ದಂಡಾಧಿಕಾರಿ ಕಚೇರಿಗೆ ನೀತಿ ಸಂಹಿತೆ ಮರೆತು ಬೀಗ ಜಡಿಯುತ್ತೇವೆ. ಇದು ಅಲ್ಲದೆ ರೈತರು ಪ್ರತಿ ಗ್ರಾಮಗಳಲ್ಲಿ ಚುನಾವಣೆಯನ್ನ ಬಹಿಷ್ಕರಿಸುತ್ತೇವೆ ಎಂದು ಉಗ್ರವಾಗಿ ಹೇಳಿದರು. ಇನ್ನು ಈ ವೇಳೆ ರೈತ ಸಂಘದ ಮುಖಂಡರಾದ ಶ್ರೀಕಂಠಮೂರ್ತಿ, ಜಯಣ್ಣ, ಜಿಎಸ್ ಹನುಮಂತಪ್ಪ, ಚಂದ್ರಣ್ಣ, ಹಂಪಣ್ಣ, ಗುರುಮೂರ್ತಿ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಇಪ್ಪತ್ತೆಂಟನೇ ತಾರೀಕು ಬರ್ತೈತೆ.
ಹದಿಮೂರರಿಂದ ಲೆಕ್ಕ ಅವರ ಅವ್ರು ಹೇಳಿದ ಮಾತು ನಾವು ಹೇಳೋದು.
ಅದ್ರ ನಂತರ ಮುಂದಿನ ಕ್ರಮ ಏನು ನಿಮ್ದು?
ನೀವು ಬರಿಬೇಡ ಮತ್ತೆ ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ.
ಏನ್ ಸ್ವಾಮಿ, ಮುಂದಿನ ಕ್ರಮ ಏನ್ ಮಾಡ್ತೀರಾ ಅದ್ರ ನಂತರ?
ಅವರ.
ಮುಂದಿನ ಕ್ರಮ ಅಂದರೆ ನಾವು ಈಗ ಮತ್ತೆ ಒಂದು ಮೀಟಿಂಗ್ ಕರಿತೀವಿ. ನಾವು ಸೊ ಅತಂತ್ರಕ್ಕೆ ನಾವು ಚಳುವಳಿ ಮಾಡೋಂಥದ್ದಲ್ಲ. ನಾವು ಭಾಳ ಕೊಟ್ಟರು ನಮ್ಮ ರೈತರಿಗೆ ಏನು ಇವತ್ತು ಹಣ ಕಟ್ಟಿದ್ದೀವಿ, ಆ ಹಣ ಕೈಗೆ ಬರೋವರೆಗೂ ಚಳವಳಿ ವಾಪಸ್ ಕಂಟಿನ್ಯೂ ಆಗಿರ್ತಕ್ಕಂಥ ಒಂದು ಚಳವಳಿಯನ್ನು ಮಾಡಿ ಎಲ್ಲ ತಾಲೂಕು ಕಚೇರಿ ಮುಂದೆನೇ ನಾವು ದಿಗ್ಬ ಅಂತ ಒಂದು ಚಳವಳಿಯನ್ನು ಮಾಡಲಿಕ್ಕೆ ನಾವು ಮೀಟಿಂಗ್ ಕರೆದು ನಮ್ಮ ರೈತರು ಹಳ್ಳಿಗಳನ್ನು ನಾವು ಸಂಪರ್ಕ ಮಾಡಿ ಪ್ರತಿ ನಲವತ್ತು ಪಂಚಾಯತ್ಗಳಿಗೆ ಮೀಟಿಂಗ್ ಕರಿತೀವಿ. ಪ್ರತಿ ಪಂಚಾಯತಿ ಒಳಗೆ ಮೀಟಿಂಗ್ ಕರೆದು ಒಂದು ದೊಡ್ಡ ಹತ್ತು ಸಾವಿರ ಜನ ಸೇರಿಸಿ ನಾವು ಆ ಚಳವಳಿಯನ್ನು ಮಾಡೋಕ್ಕೆ ನಾವು ತೀರ್ಮಾನ ಮಾಡಿ ಭದ್ರಾಗ್ತೀವಿ ಅಂತೇಳಿ ನಿಮಗೆ ಆಶ್ವಾಸನೆ ಕೊಡ್ತೀನಿ.
ಸರ್, ಈಗ ನೀತಿ ಸಂಹಿತೆ ಜಾರಿಗೆ ಇರ್ತಲ್ಲ, ಅವಾಗ ಮಾಡ್ಬೋದಾ ನೀವು?
ನೀತಿ ಸಂಹಿತೆ ಒಳಗಡೆ ಚಳವಳಿ ಮಾಡೋಕ್ಕೆ ಬರಲ್ಲ, ಆದರೆ ರೈತರು ಖಾತೆಗೆ ಹಣ ಜಮಾ ಆಗೋಕ್ಕೇನು ತೊಂದರೆ ಇಲ್ಲ, ಅದನ್ನು ಹಾಕ್ಬೋದು.
ಹಾಂ. ಹ್ಞೂ.
ಯಾಕಂದರೆ ನೀತಿ ಸಂಹಿತೆಗೆ ನಾವು ಭದ್ರ ಆಗಬೇಕಾಗ್ತದೆ. ನೀತಿ ಸಮಿತಿ ಆದಮೇಲೆ ನಾವು ಈ ಚಳುವಳಿಗಳನ್ನ ಹಮ್ಮಿಕೊಳ್ಳೋದು ಮಾಡೋದು, ಮೀಟಿಂಗ್ ಕರೆದು ತೀರ್ಮಾನ ಮಾಡ್ತೀವಿ. ಏನಪ್ಪ?
ಸರಿ, ಇವ್ರೇನ ನೀತಿ ಸಂಹಿತೆ ಐತೆ ಅಂತ ಹೇಳ್ಬಿಟ್ಟು ರೈತರಿಗೆ ಏನಾರು ಸಹಾಯ ಮಾಡದೆ ಹೋದರೆ ರೈತರಿಗೆ ಬರಗಾಲದಿಂದ ಭಾಳ ತತ್ತರಿಸಿ ಹೋಗಿದ್ದಾರೆ. ಮುಂದೆ ಬೆಳೆ ಇಟ್ಕೊಳ್ಳೋಕೆ ದುಡ್ಡಿಲ್ಲ, ಯುಗಾದಿ ಹಬ್ಬ ಬರ್ತೈತೆ, ಅದಕ್ಕೂ ದುಡ್ಡಿಲ್ಲ, ಅಂಥ ಪರಿಸ್ಥಿತಿ ಐತೆ. ಹಂಗೇನಾರು ಇವ್ರು ಮುಂದೆ ಮಾಡಿ ದಬ್ಕಂತಲೇ ಹೋದರೆ ನಾವು ನೋಟಾ ಕೋಟ ಎಲೆಕ್ಷನ್ನಲ್ಲಿ ನೋಟಾ ವೋಟ್ ಮಾಡೋಕೆ ಕೂಡ ನಾವೇನು ಹಿಂದೆ ಮುಂದೆ ನೋಡಲ್ಲ. ಎಲ್ಲ ರೈತ ಸಂಘಗಳು ಒಂದಾಗಿ ಓ ಬ ಚುನಾವಣೆನೇ ಬಹಿಷ್ಕಾರ ಮಾಡೋಕೆ ರೆಡಿ ಇದ್ದೀವಿ ನಾವು.
ಕೆಲವು ಹಳ್ಳಿಗಳಿಗೆ ನಾವು ಚುನಾವಣೆ ಮಾಡೋಕ್ಕೆ ಬಿಡೋದಿಲ್ಲ.
ಆ ಮಟ್ಟಕ್ಕೆ ಮಾ ಆ ಮಟ್ಟಕ್ಕೆ ಮಾಡ್ತೀವಿ ನಾವು.
ಕೆಲವು ಹಳ್ಳಿಗಳಿಗೆ ಬಹಿಷ್ಕಾರ ಮಾಡ್ತೀವಿ ಚುನಾವಣೆ ಮಾಡೋಕ್ಕೆ. ಅದು ನೀತಿ ಸಂಹಿತೆಯಲ್ಲಿ ಆ ಊರಾಗೆ ಯಾರು ಚುನಾವಣೆ ಮಾಡೋಕ್ಕೆ ಬರೋಂಗಿಲ್ಲ, ಪ್ರಚಾರಕ್ಕೂ ಬರೋಂಗಿಲ್ಲ. ಯಾವ ಪಕ್ಷ ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ಯಾರೇ ಆಗಲಿ ಹಳ್ಳಿಗಳಿಗೆ ಪ್ರಚಾರಕ್ಕೂ ಬರೋಂಗಿಲ್ಲ ಅವರು. ಏನು ಮಾಡಿ ರೈತರಿಗೆ ಮಾಡಿದ್ರೆ ಅದು ಚುನಾವಣೆಗೆ ಅವರು ಯಾವ ಹಳ್ಳಿಗೂ ಬರೋಂಗಿಲ್ಲ.
ರೈತರಿಗೆ ಏನಾರು ಸಹಾಯ ಮಾಡಲೇಬೇಕು ಅವರು.
ಆಮೇಲೆ ಅಲ್ಲಿ ಬೂತು ತೆರೆಯೋಕ್ಕೆ ನಾವು ಅವಕಾಶ ಕೊಡೋದಿಲ್ಲ.
ಇನ್ಸೂರೆನ್ಸ್ ಹಣ ತಗೊಂಡು ವಾಪಸ್ ಬರ್ರಿ ಅಂತ ಬರ್ರಿ ಅಂತ.
ಹ್ಞೂ.
ರೈತರ ಬ್ಯಾಂಕ್ ಖಾತೆಗೆ ನಾವು ವಿಮಾ ಕಂಪನಿಯವರ ಜ ಇನ್ಸೂರೆನ್ಸನ್ನು ಜಮಾ ಮಾಡ್ತೀವಿ ಅಂತ ಭರವಸೆ ಕೊಟ್ಟರು. ಆ ಭರವಸೆ ಮೇಲೆ ನಾವು ಅವತ್ತು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಮ್ಮ ದುಡ್ಡು ಕೊಟ್ಟೋರಂತ ಅವ್ರನ್ನ ಗೆರ ಮಾಡಿದ್ವಿ. ಅದರಿಂದ ಅವರು ಇಪ್ಪತ್ತೆರಡನೇ ತಾರೀಕು ಆದಮೇಲೆ ಏನೋ ಸ್ವಲ್ಪ ನಮ್ಮ ಸಮಸ್ಯೆ ಇದೆ, ಹಾಗೆ ಹೀಗೆ ಅಂತ ಮತ್ತೆ ಸಬೂಬು ಹೇಳಕ್ಕೆ ಶುರು ಮಾಡಿದ್ರು. ಅದನ್ನು ನಾವೇನು ಮಾಡಿದ್ವಿ, ತಾಲೂಕು ಕಚೇರಿಗೆ ಬೀಗ ಹಾಕಬೇಕು, ಈಗ ಉಗಾದಿ ಹಬ್ಬ ಬರುತ್ತೆ, ರೈತರ ಕೈಯಲ್ಲಿ ಕಾಸಿಲ್ಲ, ರೈತರಿಗೆ ಸಮಸ್ಯೆ ಆಗಿಬಿಡುತ್ತೆ, ಬರಗಾಲ ಬಂದಿರೋದ್ರಿಂದ ತುಂಬ ರೈತರು ಕಷ್ಟದಲ್ಲಿ ಇದ್ದಾರಂತ ನಾವು ಮನವರಿಕೆ ಮಾಡಿ ಹದಿನೆಂಟನೇ ತಾರೀಕು, ನಾಳೆ ಸೋಮವಾರ ಹದಿನೇಳನೇ ತಾರೀಕು ತಾಲೂಕು ಕಚೇರಿ ಬೀಗ ಹಾಕಿ ಪ್ರತಿಭಟನೆ ಮಾಡಬೇಕಂತ ಒಂದು ಸಿದ್ಧತೆ ಮಾಡ್ಕೊಂಡಿದ್ವಿ. ತಕ್ಷಣ ಜಿಲ್ಲಾಧಿಕಾರಿಗಳು ಹದಿಮೂರನೇ ತಾರೀಕು ಇನ್ಸೂರೆನ್ಸ್ ಕಂಪ್ನಿಯನ್ನು ರಾಜ್ಯ ಮಟ್ಟದ ಇನ್ಸೂರೆನ್ಸ್ ಕಂಪ್ನಿಯನ್ನು ಕರೆಸಿ ಹತ್ತು ದಿವಸದೊಳಗಾಗಿ, ಅಂದರೆ ಈ ತಿಂಗಳು ಇಪ್ಪತ್ತೆರಡು ಇಪ್ಪತ್ತೆರಡನೇ ತಾರೀಕು ಒಳಗಾಗಿ ರೈತ ಬ್ಯಾಂಕ್ ಖಾತೆಗೆ ಜಮಾ ಮಾಡದಿದ್ರೆ ನಿಮ್ಮ ಮೇಲೆ ಎಫ್ I R ದಾಖಲು ಮಾಡ್ತೀವಿ ಅಂತ ಅವರಿಗೆ ಪರವಾಗಿ ಅವರಿಗೆ ಆದೇಶ ಕೊಟ್ಟಿರೋದ್ರಿಂದ ನಿನ್ನೆ ಜಿಲ್ಲಾಧಿಕಾರಿಗಳು ನಮ್ಮನ್ನು ಕರೆಸಿ ನಿಮ್ಮ ಚಳುವಳಿಯನ್ನು ವಾಪಸ್ ತಗೊಳ್ರಿ, ನಮ್ಮ ಮೇಲೆ ಭರವಸೆ ಇಡ್ರಿ. ನಾವು ಇಷ್ಟು ದಿವಸ ಹೇಳಿದ್ದು ಒಂದು ತಗೊಳ್ಳೋದು ಈಗ ಗ್ಯಾರಂಟಿ. ಆ ಒಂದು ಇಪ್ಪತ್ತೆರಡನೇ ತಾರೀಕು ಒಳಗಾಗಿ ನಿಮಗೆ ರೈತರ ಬ್ಯಾಂಕ್ ಜಮಾ ಆಗ್ತವೆ, ಅದ್ರಲ್ಲಿ ಎರಡು ಮಾತಿಲ್ಲ ಅಂತ ಅವರು ಜಿಲ್ಲಾಧಿಕಾರಿಗಳು ಮತ್ತು ಜಾಯಿಂಟ್ ನಿರ್ದೇಶಕರು, ಕೃಷಿ ಇಲಾಖೆ ಅವರೆಲ್ಲ ಮನವಿ ಮಾಡಿಕೊಂಡಿದ್ದ ಮೇರೆಗೆ, ಆಮೇಲೆ ವಿಮಾ ಕಂಪ್ನಿಯವರು ವಿಮಾ ವಿಮಾ ಮನವಿ ಮಾಡಿಕೊಂಡಿದ್ದ ಮೇರೆಗೆ ನಾವು ನಾಳೆ ಹದಿನೆಂಟನೇ ತಾರೀಕು ಪ್ರತಿಭಟನೆಯನ್ನು ವಾಪಸ್ ತಾತ್ಕಾಲಿಕವಾಗಿ ವಾಪಸ್ ಪಡ್ತೀವಿ. ಜೊತೆಗೆ ಬೋರ್ವೆಲ್ಗಳದ್ದು ಭಾಳ ಸಮಸ್ಯೆ ಆಗಿತ್ತು. ನೂರಡಿ ಮೇಲೆ ನೂರ ಹತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ ಇತ್ತು. ಆಮೇಲೆ transformer charge, casing pipe charge ಅದೆಲ್ಲ ಎಲ್ಲ ರೈತರ ಮೇಲೆ ಹಾಕೋದ್ರಿಂದ ಜಿಲ್ಲಾಧಿಕಾರಿಗಳು ಅವೆಲ್ಲ ಇಲ್ಲ, ಅವೆಲ್ಲ ಯಾವುದು ಹಾಕಂಗಿಲ್ಲ ರೈತರ ಮೇಲೆ. ಆಮೇಲೆ ಹೊಲದಿಂದ ಹೊಲಕ್ಕೆ ಹೋದ್ರೆ ಟ್ರಾನ್ಸ್ಫರ್ ಅವು ಎರಡು ಸಾವಿರ ರೂಪಾಯಿ ಯಾವ ಹಾಕಂಗಿಲ್ಲ. ಏನನ್ನು ಹಾಕಿದರೆ ಎಲ್ಲ ರಸೀದ್ ಕೊಡಬೇಕು. ಆಮೇಲೆ ಬೋರ್ವೆಲ್ಲನ್ನು ಹಾಕಿದ್ಮೇಲೆ ನೀರು ಬೀಳದಿದ್ರೆ ತಕ್ಷಣ ಅದನ್ನು ಇಲ್ಲೇ ಉಳಿಸ್ಬೇಕು. ಅದ್ಮೇಲೆ ಮುಚ್ಚದೇ ಇದ್ದರೆ ನಿಮ್ಮ ಮೇಲೆ ಕ್ರಮ ಜರುಗಿಸುವಂತ ಅವರಿಗೆ ಬೋರ್ ಮಾಲೀಕರಿಗೆ ಕಟ್ಟುನಿಟ್ಟಾಗಿ ಆದೇಶ ಮಾಡೋದ್ರಿಂದ ಇವತ್ತು ನಾಳೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಒಂದು ಇಪ್ಪತ್ತೆರಡನೇ ತಾರೀಕು ಒಳಗಾಗಿ ಬೀಳದೇ ಇದ್ದರೆ ನಾವು ಯಾವ ನೀತಿ ಸಮಿತಿ ನೋಡಲ್ಲ, ಯಾವ್ದು ನೋಡಲ್ಲ, ನಮ್ಮ ನೀತಿ ಸಮಿತಿನೇ ನಮ್ಗೆ ಮುಖ್ಯ. ಹಂಗಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ನಾವು ಕೂಡ ಭಾಳ ತೀಕ್ಷ್ಣವಾಗಿ ಹೇಳಿದ್ದೀವಿ. ನೋಡಿ ಸರ್, ಇದು ನಾವು ಎಷ್ಟು ದಿವಸ ಹೇಳಿದ್ರೆ ನಾವು ಇನ್ನು ಇದು ಇದೇ ಲಾಸ್ಟ್ ನಾವು ಬೆಲೆ ಕೊಡೋದು. ಇದ್ರ ಮೇಲೆ ನಮ್ಗೆ ಇಪ್ಪತ್ತೆರಡನೇ ತಾರೀಕು ಒಳಗಾಗಿ ನಮ್ಗೆ ದುಡ್ಡು ಬೀಳಬೇಕು, ಬೀಳದೇ ಇದ್ದರೆ ಅದ್ರ ಪರಿಣಾಮ ಚೆನ್ನಾಗಿರಲ್ಲ ಅಂತ ನಾವು ಜಿಲ್ಲಾಧಿಕಾರಿ ಹತ್ರ.